ಕರ್ನಾಟಕ ನಿಮ್ಮ Alive Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ಕುಂಭರಾಶಿ. ಕುಂಭರಾಶಿಯವರ ಬಗ್ಗೆ ಮಾತಾಡಬೇಕು ಅಂತಂದ್ರೆ ತುಂಬಾ ಜನ ಕೇಳಿದಿರ, ಫೆಬ್ರವರಿ ತಿಂಗಳಲ್ಲಿ ನಮ್ಮ ಕುಂಭರಾಶಿಯವರ ಭವಿಷ್ಯ ಹೇಗಿರುತ್ತೆ ತಿಳಿಸ್ಕೊಡಿ ಗುರುಗಳೇ ಅಂತ. ಅದನ್ನ ಹೇಳಲಿಕ್ಕೆ ಅಂತಾನೆ ಇವತ್ತು ನಾನು ಬಂದಿದ್ದೀನಿ. ಕುಂಭರಾಶಿಯವರ ಭವಿಷ್ಯ ಹೇಗಿರುತ್ತೆ ಅಂತ ಅಂದ್ರೆ ತುಂಬಾ ತಳಮಳ, ಆತಂಕ ಮತ್ತು ನೀವು ತುಂಬಾ ಕನ್ಫ್ಯೂಷನ್ ಅಲ್ಲಿ ಇರ್ತೀರ. ಅಂದ್ರೆ ಏನ್ ಮಾಡಬೇಕು ಅಥವಾ ಏನ್ ಮಾಡ್ತಿದೀವಿ ಅಥವಾ ಯಾವ ನಿರ್ಧಾರವನ್ನ ಯಾವ ರೀತಿಯಲ್ಲಿ ತಗೋಬೇಕು ಅಥವಾ ಯಾವ ಸಮಯದಲ್ಲಿ ಅದನ್ನ ದಿಟ್ಟವಾಗಿ ತಗೋಬೇಕು ಅನ್ನೋದು ನಿಮಗೇನೆ ಕ್ಲಾರಿಟಿ ಇರಲ್ಲ. ತುಂಬಾನೇ ಯೋಚನೆ ಮಾಡ್ತೀರಾ, ಯೋಚನೆ ಮಾಡಲ್ಲ ಅಂತ ಅಲ್ಲ, ಆದ್ರೆ ಯೋಚನೆ ಮಾಡೋ ತಕ್ಕನಿಗೆ ನೀವು ಆ ನಿರ್ಧಾರವನ್ನ ತಗೊಳ್ಳಲ್ಲ, ನೀವು ಕೈ ಬಿಟ್ಟು ಬಿಡ್ತೀರಾ. ಎಷ್ಟು ನೀವು ಮೆಚ್ಯೂರ್ಡ್ ಆಗಿ ಯೋಚನೆ ಮಾಡಿದ್ರು ಸಹ ಎಲ್ಲೋ ಒಂದು ಕಡೆ ಆ ಒಂದು ನಿರ್ಧಾರಗಳನ್ನು ತಗೊಳ್ಳೋದ್ರಲ್ಲಿ ನೀವು ತುಂಬಾನೇ ಎಡುತ್ತೀರಾ. ಈಗ ಹೇಳಬೇಕು ಅಂತ ಅಂದ್ರೆ ನೋಡಿ, ಇವಾಗ ಕುಟುಂಬ ವರ್ಗದಲ್ಲೇ ಇದು ತುಂಬಾನೇ ಆಗುತ್ತೆ. ನಿಮ್ಮ ಅಕ್ಕ ತಂಗಿಯರು ಅಥವಾ ನಿಮ್ಮ ತಾಯಿ ತಮ್ಮಂದಿರು ನಿಮಗೆ ಮೋಸವನ್ನ ಮಾಡಿದಾಗ ಅಥವಾ ನಿಮ್ಮ ಬೆನ್ನ ಹಿಂದೆ ನಿಮಗೆ ತುಂಬಾನೇ ನಿಮ್ಗೆ ಗೊತ್ತಿಲ್ಲದಂಗೆ ಮಾತಾಡಿದಾಗ ನಿಮ್ಗದು ಗೊತ್ತಿರುತ್ತೆ ಅವ್ರು ನಿಮ್ಮ ಬಗ್ಗೆ ಮಾತಾಡ್ತಿರ್ತಾರೆ ಅಂತ, ಮತ್ತು ಅವರು ನಿಮ್ಮನ್ನೇ ಬೈಕೊಳ್ತಿರ್ತಾರೆ ಅಂತ ಕೂಡ ನಿಮ್ಗೆ ಗೊತ್ತಿರುತ್ತೆ. ಆದರೂ ನಿಮಗೆ ನೋಡಿ, ಇದನ್ನ ನೀವು ಬೇರೆ ಯಾರಾದರೂ ಬೈದ್ರೆ ನೀವು ಅವ್ರನ್ನ ದಿಟ್ಟಿಸಿ ಪ್ರಶ್ನೆ ಮಾಡ್ತೀರಾ, ಯಾಕೆ ನಮ್ಗೆ ಈ ಥರ ನೀವು ಅಂತೀರಾ ಅಂತ, ಅಥವಾ ನೀವು ದೊಡ್ಡದಾಗಿ ಅದನ್ನ ನೀವು ಜಗಳವನ್ನ ಮಾಡ್ತೀರಾ. ಆದರೆ ಒಂದು ಕುಟುಂಬ ಅಂತ ಬಂದಾಗ ನೀವು ತುಂಬಾನೇ ಮರುಗ್ತೀರ. ಅಂದ್ರೆ ನಿಮಗೆ ಗೊತ್ತಿರುತ್ತೆ ಅವರು ನಿಮಗೆ ನಿಮ್ಮ ಬೆನ್ನ ಹಿಂದೆ ಮಾತಾಡ್ತಿದ್ದಾರೆ ಅಥವಾ ನಿಮ್ಮ ಕಂಡ್ರೆ ಅವರಿಗೆ ಆಗಲ್ಲ ಅಂತ ನಿಮ್ಮ ಮುಂದೆ ಮುಖವಾಡ ಹಾಕೊಂಡು ಇರ್ತಾರೆ ಅನ್ನೋದು ನಿಮಗೆ ತುಂಬಾ ಚೆನ್ನಾಗಿ ಗೊತ್ತಿದ್ದು ವಿನಃ ನೀವು ಎಲ್ಲೋ ಒಂದು ಕಡೆ ಅಂದ್ರೆ ಇಲ್ಲ ಹೋಗ್ಲಿ ಬಿಡಿ ಪರವಾಗಿಲ್ಲ, ನಾವು ಯಾಕೆ ಅವ್ರಿಗೆ ಇದು ಮಾಡಬೇಕು, ದೇವ್ರು ನೋಡ್ಕೋತಾರೆ ಅಂತ ಬಿಡ್ತೀರಾ. ಬೇರೆ ಎಲ್ಲರ ಹತ್ರನೂ ಹೋಗಿ ಆ ಥರ ಒಂದು ದಿಟ್ಟ ಒಂದು ಕ್ಯಾರೆಕ್ಟರ್ನ ಇಟ್ಕೊಂಡಿರೋರು ಯಾವ್ದಕ್ಕೆ ತಮ್ಮ ಕುಟುಂಬ ವರ್ಗದವರೇ ನಿಮ್ಮನ್ನ ಅಥವಾ ಹೀಯಾಳಿಸಿ ಮಾತಾಡಿದಾಗ ನೀವು ಯಾಕೆ ಸುಮ್ಮನೆ ಇರ್ತೀರೋ? ಇವಾಗ ನೋಡಿ, ನಿಮ್ಗೆ ಯಾವ ಥರ ಇರುತ್ತೆ ಅಂದ್ರೆ ನಿಮ್ಮ ಈ ಫ್ರೆಂಡ್ ಸರ್ಕಲ್ ಇರುತ್ತೆ ಗೊತ್ತಾ, ನೀವು ತುಂಬಾನೇ ಚೆನ್ನಾಗಿ ಇಟ್ಕೊಂಡಿರ್ತೀರ, ಎಲ್ರಿಗೂ ನೀವು ಅಂದ್ರೆ ತುಂಬಾ ಗೌರವ, ತುಂಬಾ ಆತ್ಮೀಯವಾಗಿರ್ತಾರೆ, ತುಂಬಾನೇ ನಿಮ್ಮನ್ನ ಇಷ್ಟಪಡೋರಾಗಿರ್ತಾರೆ. ಕುಟುಂಬದವರು ಸಹ ನಿಮ್ಮ ಮುಂದೆ ಇರ್ತಾರೆ, ಆದ್ರೆ ಅವರು ಮುಖವಾಡಗಳನ್ನ ಹಾಕೊಂಡು ನಿಮ್ಮ ಮುಂದೆ ಬದುಕ್ತಾ ಇರ್ತಾರೆ. ಈ ಮುಖವಾಡಗಳು ನಿಮಗೆ ಗೊತ್ತಿದ್ರು ನೀವು ಅವ್ರನ್ನ ಬಿಟ್ಕೊಡಕ್ಕೆ ತಯಾರಿರಲ್ಲ. ಅಂದ್ರೆ ಕುಟುಂಬದವ್ರನ್ನ ಬಿಟ್ಕೊಡಿ ಅಂತ ನಾವು ಹೇಳ್ತಿಲ್ಲ, ಆದ್ರೆ ಯಾರೋ ಒಬ್ರು ನಿಮ್ಮ ಬೆನ್ನ ಹಿಂದೆ ಮಾತಾಡ್ತಿದ್ದಾರೆ ಅನ್ನೋವಾಗ ನೀವು ಅದಕ್ಕೆ ರಿಯಾಕ್ಟ್ ಮಾಡಬೇಕಲ್ವ? ನೀವು ಮಾಡದೇ ಇರೋದನ್ನ ನೀವು ಏಂತಕ್ಕೆ ಏರ್ಕೋತೀರಾ ಅಂತ ನನ್ನ ಒಂದು ಪ್ರಶ್ನೆ ಅಷ್ಟೇ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಾಲ್ಕು ಜನಕ್ಕೆ ಶೇರ್ ಮಾಡಿ ನೋಡ್ತಾರೆ. ಮತ್ತು ಉಚಿತ ಜಾತಕಗಳು ಬೇಕಾದಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಹೋಗಿ ನಿಮಗೆ ಜಾತಕ ಏನು ಬೇಕು ಅಥವಾ ನಿಮಗೆ ಏನು ಕಷ್ಟ ಇದೆ, ನಿಮ್ಮ ಹುಟ್ಟಿದ ದಿನಾಂಕ ಮತ್ತು ಸ್ಥಳ, ಕೆಲವೊಂದು ಡೀಟೇಲ್ಸ್ಗಳನ್ನು ನಮಗೆ ಕೊಡೋದ್ರಿಂದ ನೀವು ನಮಗೇನು ಬೇಡ, ನೀವು ಹುಟ್ಟಿದ ಸ್ಥಳ, ತಾರೀಕು, ವರ್ಷ, ಸಮಯ, ಹುಟ್ಟಿದ ಸ್ಥಳ ಎಲ್ಲಿ, ಇಷ್ಟನ್ನ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ಹೋಗಿ ಹಾಕಿದ್ರೆ ನಾವು ಅದನ್ನು ನೋಡಿ ನಿಮಗೆ ಉಚಿತ ಜಾತಕಗಳನ್ನ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ, ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ. ಶುಭ ದಿನ ಸ್ನೇಹಿತರೆ.